ಬೇರೆ ಸಿಮ್ ಸರ್ವಿಸ್ಗಳಿಂದ B S N L ಸಿಮ್ಗೆ ಪೋರ್ಟ್ ಆಗೋದು ಹೇಗೆ? ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರೀಸೆಂಟ್ ಆಗಿ ಒಂದು ವಿಡಿಯೋ ಮಾಡಿದ್ದೆ, ನೀವೆಲ್ಲರೂ ಕೂಡ ಅದನ್ನ ನೋಡಿದ್ದೀರಿ ಅಂತ ಅನ್ಕೊಳ್ತೀನಿ. ಬಿ ಎಸ್ ಎನ್ ಎಲ್ ಹೇಗೆ ಸದ್ದು ಮಾಡ್ತಾ ಇದೆ, ಜೊತೆಗೆ ಬೇರೆ ಏರ್ಟೆಲ್ ಆಗ್ಬೋದು, ಜಿಯೋ ಆಗ್ಬೋದು, ವೋಡೋಫೋನ್ ಆಗ್ಬೋದು, ಇವು ಹೇಗೆ ಎಲ್ಲಿ ಕಾಂಪಿಟೇಷನ್ ನ ಕೊಡೋಕ್ಕಾಗುತ್ತೋ ಇಲ್ವೋ ಅಂತ ಭಯ ಪಡ್ತಿವೆ. ಈ ತರದಲ್ಲಿ ನಾನು ಒಂದು ವಿಡಿಯೋನ ನಿಮ್ಗೆ ರೀಸೆಂಟ್ ಆಗಿ ಮಾಡ್ಕೊಟ್ಟಿದ್ದೀನಿ. ನೀವೇನಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ ಅಲ್ಲೇ ಇದೆ, ಹೋಗಿ ಚೆಕ್ಔಟ್ ಮಾಡಿ. ಇವತ್ತಿನ ದಿನ ನಾನು ಮತ್ತೊಂದು ಹೊಸ ವಿಚಾರವಿಟ್ಕೊಂಡು ಅದೇ B S N L service ಬಗ್ಗೆ ಹೇಳಕ್ ಬಂದಿದ್ದೀನಿ. ಏನು ಹೊಸ ವಿಚಾರ ಅಂತ ಕೇಳ್ತೀರಾ? ಬಹುತೇಕವಾಗಿ ನಿಮ್ಗೆ ಇತ್ತೀಚೆಗೆ B S N L SIM ಅಂತಕ್ಕಂಥದ್ದು ಸುದ್ದಿ ಮಾಡ್ತಾ ಇದೆ. ಅದರಲ್ಲೂ ಟಾಟಾ ಮತ್ತು ಬಿ ಎಸ್ ಎನ್ ಎಲ್ ಹೇಗೆ ಹೊಂದಾಣಿಕೆ ಆದವೋ ಆ ಕ್ಷಣದಿಂದ ಎಲ್ಲೋ ಒಂದ್ ಕಡೆ ದೇಶದಾದ್ಯಂತ ಸಂಚಲನ ಉಂಟಾಗಿದೆ. ನಿಮಗ್ ಗೊತ್ತಿದ್ದ ಹಾಗೆ ಈ ಸಂಚಲನ ಅಂತಕ್ಕಂಥದ್ದು ಪ್ರತಿಯೊಬ್ಬ ಹಳ್ಳಿ ರೈತನಲ್ಲೂ ಕೂಡ ಇದು ಮನೆ ಮಾತಾಗಿದೆ. ಪ್ರತಿಯೊಬ್ರು ಕೂಡ ಮಾತನಾಡ್ತಾ ಇದ್ದಾರೆ. ಲಕ್ಷಾಂತರ ಸಿಮ್ಗಳು ಆಲ್ರೆಡಿ ಸೋಲ್ಡ್ ಆಗಿವೆ. ಜೊತೆಗೆ ಲಕ್ಷಾಂತರ ನೆಟ್ವರ್ಕ್ಗಳು ಹಳ್ಳಿ ಹಳ್ಳಿಗೆ ಹೋಗ್ತಾ ಇವೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದ್ದ ವಿಚಾರ, ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಪೋರ್ಟ್ ವಿಚಾರವನ್ನ ನಾನು ತಂಬ್ಲೈನ್ ಅಲ್ಲಿ ಹಾಕಿರೋ ಹಾಗೆ ಅದರ್ ಸಿಮ್ ಇಂದ ಬಿ ಎಸ್ ಎನ್ ಎಲ್ ಸಿಮ್ಗೆ ಹೇಗೆ ಪೋರ್ಟ್ ಆಗೋದು, ಈ ಪೋರ್ಟ್ ಆಗ್ಬೇಕಾದ್ರೆ ಏನಾದ್ರೂ ಆಫೀಸ್ಗೆ ಹೋಗ್ಬೇಕಾ ಅಥವಾ ಆನ್ಲೈನ್ ಅಲ್ಲಿ ಮಾಡ್ಬೋದಾ, ಅಥವಾ ಇನ್ನೇನಾದ್ರೂ ಬೇರೆ ಆಪ್ಷನ್ಸ್ ಇದೆಯಾ, ಬೇರೆ ಶಾಪ್ಗಳಲ್ಲಿ ಏನಾದ್ರು ಮಾಡ್ಸೋಕ್ ಸಾಧ್ಯ ಆಗ್ತದಾ, ಈ ವಿಚಾರನ ನಿಮ್ಗೆ ಇವತ್ತು ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಚಾರ ಬೇಕಾಗುತ್ತೆ ಅಂತ ಅನ್ಕೊಳ್ತೀನಿ ಪ್ರೀತಿಯ ವೀಕ್ಷಕರೇ. ಹಾಗಾದ್ರೆ ತಡ ಯಾಕೆ ಮಾಡೋದು, ಬನ್ನಿ ವಿಡಿಯೋಕ್ಕೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳು, Education ರಿಲೇಟೆಡ್, ಯೂಟ್ಯೂಬ್ ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಜೊತೆಗೆ ಪ್ರೀತಿಯ ವೀಕ್ಷಕರೇ, ಪ್ರತಿಯೊಬ್ರು ಕೂಡ ವ್ಯೂವರ್ಸ್ ಆಗಿ ನೋಡ್ತಾ ಇದ್ದೀರಾ. ತುಂಬಾ ಜನ ವ್ಯೂವರ್ಸು ನನ್ನ ಚಾನಲ್ ನಲ್ಲಿ ಚೆಕ್ಔಟ್ ಮಾಡಿ ನೋಡ್ತಾ ಇದ್ದೀರಾ ನನ್ನ ವಿಡಿಯೋಗಳನ್ನ, ಆದ್ರೆ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಪ್ರೀತಿಯ ವೀಕ್ಷಕರೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳ್ಬಿಡ್ತೀನಿ. ನೀವು ನಾನು ಮಾಡ್ತಕ್ಕಂಥ ಎಲ್ಲಾ ವಿಡಿಯೋಗಳನ್ನ ತಕ್ಷಣದಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಳ್ತೀರಿ, ಆ ಮೂಲಕ ನನಗೆ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋಕ್ಕೆ ಹೋಗೋಣ.
ಪ್ರೀತಿಯ ವೀಕ್ಷಕರೇ, ಅದರ್ ಸರ್ವಿಸ್ ಅಂದ್ರೆ ಅದರ್ ಸಿಮ್ ಸರ್ವಿಸ್ ಇಂದ
B S N L SIM ಸರ್ವಿಸ್ಗೆ
ಪೋರ್ಟ್ ಆಗ್ಲಿಕ್ಕೆ ಸಿಂಪಲ್ ವೇ ಇದೆ. ಅದನ್ನ ನಾನಿವತ್ತು ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಿಮ್ದೊಂದು ಮೊಬೈಲ್ ಇರುತ್ತೆ, ಆ ಮೊಬೈಲ್ಗೆ ಒಂದು ಸಿಮ್ ಇರುತ್ತೆ. ಜಿಯೋ ಹಾಕಿಸ್ಕೊಂಡಿರ್ತೀರೋ, ಏರ್ಟೆಲ್ ಹಾಕಿಸ್ಕೊಂಡಿರ್ತೀರೋ, ವೋಡೋಫೋನ್ ಹಾಕಿಸ್ಕೊಂಡಿರ್ತೀರೋ, ಒಂದು ಸರ್ವಿಸ್ ಅನ್ನ ನೀವು ತೆಗೆದುಕೊಂಡು ಆಲ್ರೆಡಿ ಯೂಸ್ ಮಾಡ್ತಾ ಇರ್ತೀರಾ. ನಿಮ್ಗೆ ಅದೇ ನಂಬರು ಬಿ ಎಸ್ ಎನ್ ಎಲ್ ಅಲ್ಲಿ ಸಿಗ್ಬೇಕು. ಅಂದ್ರೆ ನಿಮ್ಮ ಮೊಬೈಲ್ ನಂಬರು ಚೇಂಜ್ ಆಗ್ಬಾರ್ದು, ಸರ್ವಿಸ್ ಮಾತ್ರ ಚೇಂಜ್ ಆಗ್ಬೇಕು. ಇಂಥದ್ದನ್ನೇ ನಾವು ಪೋರ್ಟ್ ಅಂತ ಕರಿತೀವಿ. ಒಂದು ಸಿಮ್ ಇಂದ ಇನ್ನೊಂದು ಸಿಮ್ಗೆ ಪೋರ್ಟ್ ಆಗೋದು ಅಂತ. ಹಾಗಾದ್ರೆ ನಿಮ್ಗೆ ಅದೇ ನಂಬರು ಆದ್ರೆ ಸರ್ವಿಸ್ ಬೇರೆ ಆಗ್ಬೇಕು. ಅಂದ್ರೆ ಏರ್ಟೆಲ್ ಇದ್ದಿದ್ದು ಬಿ ಎಸ್ ಎನ್ ಎಲ್ ಆಗ್ಬೇಕು, ಬಿ ಎಸ್ ಎನ್ ಎಲ್ ಇದ್ದಿದ್ದು ಜಿಯೋ ಆಗ್ಬೇಕು, ಈ ತರದಲ್ಲಿ ಆಗ್ಬೇಕು. ಆ ದಿಸೆಯಿಂದಾಗಿ ಅದನ್ನ ಹೇಗೆ ಮಾಡ್ಕೊಳ್ಳೋದು ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಪ್ರೀತಿಯ ವೀಕ್ಷಕರೇ, ನೀವೇನಿಲ್ಲ, ನಿಮ್ಮ ಮೊಬೈಲ್ ನಲ್ಲಿ ಯಾವ ಸಿಮ್ ಅನ್ನ ಹಾಕಿಕೊಂಡಿದ್ದೀರಾ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಕರೆಕ್ಟ್ ಆಗಿ. ಅದೇ ಸಿಮ್ ಆಗ್ಬೇಕು. ಅಂದ್ರೆ ನೀವು ಯಾವ ಸಿಮ್ ಇಂದ ನೀವು ಬಿ ಎಸ್ ಎನ್ ಎಲ್ ಗೆ ಹೋಗ್ತಾ ಇದ್ದೀರಾ, ಯಾವ ಸರ್ವಿಸ್ ಇಂದ ಬಿ ಎಸ್ ಎನ್ ಎಲ್ ಗೆ ಹೋಗ್ತಾ ಇದ್ದೀರಾ, ಅದೇ ಸಿಮ್ ಇರ್ಬೇಕು. ಲೈಕ್ ಏರ್ಟೆಲ್ ಸಿಮ್ ಇಂದ ನೀವು ಬಿ ಎಸ್ ಎನ್ ಎಲ್ ಸಿಮ್ ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ, ನೀವು ಪೋರ್ಟ್ ಅಂತ ಏನಾದ್ರೂ ಒಂದು ಮೆಸೇಜ್ ಅನ್ನ ಕಳಿಸುವಂತ ಸಂದರ್ಭದಲ್ಲಿ ಆ ಏರ್ಟೆಲ್ ಸಿಮ್ ನಿಂದ ನೀವು ಪೋರ್ಟ್ ಅಂತ ಮೆಸೇಜ್ ಅನ್ನ ಹಾಕಬೇಕು ಬಿ ಎಸ್ ಎನ್ ಎಲ್ ಅವ್ರಿಗೆ. ಒಂದ್ ವೇಳೆ ನೀವೇನಾದ್ರೂ ಜಿಯೋ ಸಿಮ್ ಇಂದ ಬಿ ಎಸ್ ಎನ್ ಎಲ್ ಗೆ ಹೋಗ್ತಾ ಇದ್ರೆ ಜಿಯೋ ಸಿಮ್ ಇಂದಾನೇ ಮೆಸೇಜ್ ಹಾಕಬೇಕು ಬಿ ಎಸ್ ಎನ್ ಎಲ್ ಅವ್ರಿಗೆ. ಕ್ಲಿಯರ್ ಆಗ್ತು ಅಂತ ಅನ್ಕೊಳ್ತೀನಿ ಪ್ರೀತ ವೀಕ್ಷಕರೇ. ಹಾಗಾದ್ರೆ ಯಾವ ತರದಲ್ಲಿ ನಾವು ಮೆಸೇಜ್ ಹಾಕ್ಬೇಕು, ಯಾವ ನಂಬರಿಗೆ ಮೆಸೇಜ್ ಹಾಕ್ಬೇಕು ಅದನ್ನ ಹೇಳಕ್ ಹೋಗ್ತಾ ಇದ್ದೀನಿ. ನಾನು ನಾನು ಆ ನಂಬರ್ನ ಈ ಸ್ಕ್ರೀನ್ ಅಲ್ಲಿ ಹಾಕ್ತಾನೆ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಅದನ್ನ ನೋಡಿ ಫಾಲೋ ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಇದು ಬಹಳ ಈಸಿಯೆಸ್ಟ್ ವೇ ಅಂತ ಅನ್ಸುತ್ತೆ. ನೀವು ಮೊದಲು ನಿಮ್ಮ ಮೊಬೈಲ್ ತೆಗೆದುಕೊಳ್ಳಿ, ಯಾವ ಸಿಮ್ ಇಂದ ಬಿ ಎಸ್ ಎನ್ ಎಲ್ ಗೆ ಪೋರ್ಟ್ ಆಗ್ಬೇಕು ಆ ಸಿಮ್ ಅಲ್ಲಿ ಇನ್ಸರ್ಟ್ ಆಗಿದೆಯಾ ನೋಡ್ಕೊಳ್ಳಿ. ಅದೇ ಸಿಮ್ ಇಂದ ನೀವು ಮೆಸೇಜ್ ಅನ್ನು ಕಳಿಸ್ಬೇಕು. ಯಾಕಂದ್ರೆ ಎರಡೆರಡು ನಂಬರ್ ಹಾಕೊಂಡಿರ್ತೀರೋ ಒಂದೊಂದು ಮೊಬೈಲ್ಗೆ, ಆ ಸಂದರ್ಭದಲ್ಲಿ ಬೇರೆ ಸಿಮ್ ಇಂದ ಕಳ್ಸಿದ್ರೆ ಆ ಸಿಮ್ ಪೋರ್ಟ್ ಆಗುತ್ತೆ. ಆ ದಿಸೆಯಿಂದಾಗಿ ನೀವು ಯಾವ ಸಿಮ್ ಇಂದ ಬಿ ಎಸ್ ಎನ್ ಎಲ್ ಆಗ್ಬೇಕು ಅಂತಿದ್ದೀರೋ ಅದೇ ಸಿಮ್ ಅನ್ನ ಆಪ್ಷನ್ಸ್ ಇಟ್ಕೊಂಡು ನೀವು ಮೆಸೇಜ್ ಅನ್ನ ಕಳಿಸ್ಬೇಕು. ಹಾಗಾದ್ರೆ ಈಗ ಮೊಬೈಲ್ ಇದೆ, ಒಂದು ಸರ್ವಿಸ್ ಏರ್ಟೆಲ್ ಅಂತ ಅನ್ಕೊಳ್ಳಿ, ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಏರ್ಟೆಲ್ ಸಿಮ್ ಇಂದ ಬಿ ಎಸ್ ಎನ್ ಎಲ್ ಗೆ ಹೋಗ್ತಾ ಇದ್ದೀರಾ. ಈಗ ಏರ್ಟೆಲ್ ಸಿಮ್ ಇಂದ ನೀವು ಮೆಸೇಜ್ ಅನ್ನ ಕಳಿಸ್ಬೇಕು. ಈಗ ಮೆಸೇಜ್ ಅನ್ನ ಕಳಿಸುವ ಆಪ್ಷನ್ಸ್ಗೆ ನಿಮ್ಮ ಮೊಬೈಲ್ ಅಲ್ಲಿ ಹೋದ್ರಿ, ಮೆಸೇಜ್ ಅನ್ನ ಓಪನ್ ಮಾಡ್ಕೊಂಡ್ರಿ. ನಂತರದಲ್ಲಿ ಟೈಪ್ ಮಾಡ್ಬೇಕು. ನೀವೀಗ ಏನ್ ಟೈಪ್ ಮಾಡ್ಬೇಕು? ಪೋರ್ಟ್ ಅಂತ ಟೈಪ್ ಮಾಡಬೇಕು. ಪಿ ಓ ಆರ್ ಟಿ ಎಲ್ಲವೂ ಬಿಗ್ ಲೆಟರ್ ಅಲ್ಲಿ ಇರಬೇಕು. ನಾನು ಸ್ಕ್ರೀನ್ ಮೇಲೂ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪಿ ಓ ಆರ್ ಟಿ ಅಂತ ಮೊದಲು ಟೈಪ್ ಮಾಡಬೇಕು. ಮೊದಲು ಯಾವುದೇ ಸ್ಪೇಸ್ ಇರಬಾರ್ದು. ಪಿ ಓ ಆರ್ ಟಿ ಅಂತ ಟೈಪ್ ಮಾಡಿದ್ದಾರೆ. ನೆಕ್ಸ್ಟ್ ಸ್ಪೇಸ್ ಕೊಡಬೇಕು.
ಏನ್ ಮಾಡ್ಬೇಕು? ಸ್ಪೇಸ್, ಒಂದು ಸ್ಪೇಸ್ ನ ಕೊಡ್ಬೇಕು. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಈಗ ಪ್ರಸ್ತುತ ಇರುವ ಏರ್ಟೆಲ್ ನಂಬರ್, ಜಿಯೋ ಆದ್ರೆ ಜಿಯೋ, ವೋಡೋಫೋನ್ ಆದ್ರೆ ವೋಡೋಫೋನ್, ಪ್ರಸ್ತುತ ಇರುವ ಏರ್ಟೆಲ್ ನಂಬರ್ ಅದನ್ನ ಹಾಕಬೇಕು. ಹತ್ತು ಸಂಖ್ಯೆಯ ನಿಮ್ಮ ಮೊಬೈಲ್ ನಂಬರ್ನ ಹಾಕಬೇಕು. ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇರ್ತಕ್ಕಂಥ ನಂಬರ್ ಅದು ಹತ್ತು ಸಂಖ್ಯೆ ಹಾಕಿದ್ರಲ್ವಾ. ನೆಕ್ಸ್ಟ್ ಅದನ್ನ ಸೆಂಡ್ ಮಾಡಬೇಕು. ಯಾವ ನಂಬರ್ಗೆ ಸೆಂಡ್ ಮಾಡಬೇಕು ಇದು ಆಪ್ಷನ್. ಸೆಂಡ್ ಅಂತ ಕೊಟ್ಟ ತಕ್ಷಣ ಯಾವ ನಂಬರು, ಯಾವ ನಂಬರ್ ನೀವು ಸೆಂಡ್ ಮಾಡಬೇಕು ಅಂತ ಕೇಳುತ್ತೆ. ಅವಾಗ ನೀವು ಯಾವ ನಂಬರ್ಗೆ ಸೆಂಡ್ ಮಾಡ್ಬೇಕು ಆ ನಂಬರ್ನ ಹಾಕ್ಬೇಕು. ಈಗ ಹಾಕಿ one nine double zero, screen ಮೇಲೆ ಹಾಕ್ತಾ ಇದ್ದೀನಿ ನೋಡ್ಕೊಳ್ಳಿ, ಒನ್ ನೈನ್ ಡಬಲ್ ಜೀರೋ ಇದು ಹಾಕಿದ ಮೇಲೆ ಸೆಂಡ್ ಅಂತ ಕೊಡಿ. ಸೆಂಡ್ ಆಗುತ್ತೆ. ಸೆಂಡ್ ಆದ ತಕ್ಷಣ ಒಂದು ರಿಪ್ಲೈ ಮೆಸೇಜ್ ಬರುತ್ತೆ, ನೋಡ್ಕೊಳ್ಳಿ ಅದನ್ನ ಕನ್ಫರ್ಮೇಶನ್ಗೋಸ್ಕರ. ಆ ರಿಪ್ಲೈ ಮೆಸೇಜ್ ಅಲ್ಲಿ ಒಂದ್ ನಂಬರ್ ಬಂದಿರತ್ತೆ, ಅದು ನಿಮ್ಮ ರೆಫರೆನ್ಸ್ ರಿಕ್ವೆಸ್ಟ್ ಸಂಖ್ಯೆ. ಅದು ಆ ರೆಫರೆನ್ಸ್ ನಂಬರ್ ಇಟ್ಕೊಂಡೇ ನೀವು ಪೋರ್ಟ್ ಆಗ್ಲಿಕ್ಕೆ ಬಿ ಎಸ್ ಎನ್ ಎಲ್ ಆಫೀಸ್ಗೆ ಹೋಗ್ಬೇಕು, B S N L customer ಸೆಂಟರ್ಗೆ ಹೋಗ್ಬೇಕು, ಅಥವಾ ಯಾವ್ದಾದ್ರು ಮೊಬೈಲ್ ಅಂಗಡಿಗಳಲ್ಲಿ B S N L service ಕೊಟ್ಟಿದ್ರೆ ಅಲ್ಲಿಗೆ ಹೋಗ್ಬೇಕು. ಅಂದ್ರೆ ನಿಮ್ಗೆ ಮೇಯ್ನ್ ಆಗಿ B S N L office, B S N L customer ಸರ್ವಿಸ್ಗೆ ಹೋಗ್ಬೇಕು. ಯಾವ್ದಾದ್ರು ಮೊಬೈಲ್ ಅಂಗಡಿಗೆ ಈ ರೀತಿಯಾಗಿ ಪೋರ್ಟ್ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ಅಲ್ಲಿಗೆ ಹೋಗ್ಬೇಕು. ಸರಿ, ಹಾಗಾದ್ರೆ ನಿಮ್ಮ ಮೊಬೈಲ್ ನಲ್ಲಿ ಏನು ರಿಪ್ಲೈ ಒಂದು ಮೆಸೇಜ್ ಬಂತು, ಅದರಲ್ಲಿ ಒಂದು ಆರು ಸಂಖ್ಯೆಯ ನಂಬರ್ ಬಂದಿದೆಯೋ ಅದನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ತಗೊಂಡೋಗ್ಬೇಕು. ನೀವು ರೆಫರೆನ್ಸ್ ಆಗಿ ಇಟ್ಕೊಂಡು ಆಫೀಸ್ಗೆ ಭೇಟಿಯಾಗಿ ಆ ನಂಬರ್ನ ತೋರಿಸಿದ್ರೆ ಅವರು ಒಂದು ಹೊಸ ಸಿಮ್ ಅನ್ನ ಕೊಡ್ತಾರೆ ನಿಮ್ಗೆ. ಈಗ ನೀವು ಬಳಸಬೇಕಾದಂತ ನಿಮ್ದೇ ನಂಬರು, ಸೇಮ್ ನಂಬರು, ಆದ್ರೆ ಸಿಮ್ ಮಾತ್ರ ಬಿ ಎಸ್ ಎನ್ ಎಲ್ದು, ಸೇಮ್ ನಂಬರಿನ ಹೊಸ ಸಿಮ್ ಕಾರ್ಡ್ ಅನ್ನ ಕೊಡ್ತಾರೆ. ಆ ಸಿಮ್ ಕಾರ್ಡ್ ಅನ್ನ ನೀವು ತಂದು ನಿಮ್ಮ ಮೊಬೈಲ್ಗೆ ಇನ್ಸರ್ಟ್ ಮಾಡ್ಕೊಂಡ್ರೆ ಆಕ್ಟಿವ್ ಆಗುತ್ತೆ. ಸೇಮ್ ಪ್ರೊಸೀಜರ್ಸ್ ಆಕ್ಟಿವ್ ಮಾಡ್ಲಿಕ್ಕೆ. ಹಾಗಾದ್ರೆ ದುಡ್ಡೇನು ಕೊಡೋ ಹಾಗಿಲ್ವಾ? ನೀವು ಸಿಮ್ ತೆಗೆದುಕೊಳ್ಳುವಾಗ ಮಿನಿಮಮ್ ಅಮೌಂಟ್ ಅಂತ ಇದೆ, ನೂರಿಂದ ನೂರೈವತ್ತು ರೂಪಾಯಿ ತಗೋತಾರೆ. ಅದನ್ನ ಕೊಟ್ಟು ಸಿಮ್ ಅನ್ನ ಪರ್ಚೇಸ್ ಮಾಡಿ ತೆಗೆದುಕೊಂಡು ಬರ್ಬೇಕು. ಮುಂದಿನ ಪ್ರೊಸೀಜರ್ಸ್ ನೀವು ರೀಚಾರ್ಜ್ ಮಾಡ್ಕೊಳ್ಳೋದು, ಎಷ್ಟು ಡೇಟಾ ತಗೊಳ್ಳೋದು, ಅದು ನಿಮಗ್ ಬಿಟ್ಟಿದ್ದು. ಇದು ಕರ್ನಾಟಕದಲ್ಲಿರುವ ಕನ್ನಡಿಗರು ಪೋರ್ಟ್ ಆಗ್ಲಿಕ್ಕೆ ಬೇಕಾದಂತ ಒಂದು ವ್ಯವಸ್ಥೆ. ಅಂದ್ರೆ ಕರ್ನಾಟಕದಲ್ಲಿ ನಾನು ಸಿಮ್ ಪರ್ಚೇಸ್ ಮಾಡಿದ್ದೀನಿ, ಕರ್ನಾಟಕದಲ್ಲೇ ಪೋರ್ಟ್ ಆಗ್ತಾ ಇದ್ದೀನಿ, ನಾನು ಇಲ್ಲೇ ಇದ್ಕೊಂಡು ಇಲ್ಲೇ ಪೋರ್ಟ್ ಆಗ್ತಾ ಇದ್ದೀನಿ. ಒಂದು ವೇಳೆ ನಾನು ಇದಕ್ಕಿಂತ ಹಿಂದೆ ಆಂಧ್ರದಲ್ಲೋ ದೆಹಲಿಯಲ್ಲೋ ಗುಜರಾತಲ್ಲೋ ಇದ್ದೆ, ಏರ್ಟೆಲ್ ಸಿಮ್ ಅನ್ನ ತಗೊಂಡಿದ್ದೀನಿ, ಯಾವ್ದೋ ಒಂದು ಸಿಮ್ ತೆಗೆದುಕೊಂಡಿದ್ದೀನಿ ಅಂತ ಅನ್ಕೊಳ್ಳಿ.
ಬೇರೆ ಕಡೆ ನಾನು ಅಡ್ರೆಸ್ ಪ್ರೂಫ್ ಅನ್ನ ಕೊಟ್ಟು ಬೇರೆ ಕಡೆ ತಗೊಂಡಿದ್ದೀನಿ ನಾನು. ಈಗ ನನಗೆ ಕರ್ನಾಟಕದಲ್ಲಿ ಪೋರ್ಟ್ ಆಗ್ಬೇಕು, ಏನ್ ಮಾಡೋದು? ಸೇಮ್ ಪ್ರೊಸೀಜರ್ಸ್, ಆದ್ರೆ ಸಮಯ ಜಾಸ್ತಿ ತಗೊಳತ್ತೆ. ಸಮಯ ಎಷ್ಟು ತಗೋಬೋದು? ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ಒಂದ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ಆಗ್ಬಿಡುತ್ತೆ. ಕರ್ನಾಟಕದಲ್ಲೇ ಸಿಮ್ ತೆಗೆದುಕೊಂಡು ಕರ್ನಾಟಕದಲ್ಲೇ ನೀವು ಪೋರ್ಟ್ ಆಗಿದ್ರೆ ಸೇಮ್ ಪ್ರೊಸೀಜರ್ಸ್ ಅಲ್ಲೇ ನಿಮ್ಗೆ ಒಂದ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆಗ್ಬಿಡುತ್ತೆ. ಆದ್ರೆ ಬೇರೆ ಕಡೆ ಸಿಮ್ ತೆಗೆದುಕೊಂಡಿದ್ದು, ಲೈಕ್ ನಾನು ಹೇಳ್ದ ಹಾಗೆ ದೆಹಲಿ, ಗುಜರಾತ್, ಆಂಧ್ರ, ಹೀಗೆ ಬೇರೆ ಕಡೆ ತೆಗೆದುಕೊಂಡಿದ್ದು ಕರ್ನಾಟಕದಲ್ಲಿ ಬಂದು ಈಗ ಪೋರ್ಟ್ ಆಗ್ತಾ ಇದ್ದೀನಿ ಬಿ ಎಸ್ ಎನ್ ಎಲ್ ಗೆ, ಇಲ್ಲಿ ಆಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಮಿನಿಮಮ್ ಒಂದು ಸಿಕ್ಸ್ ಟು ಸೆವೆನ್ ಡೇಸ್ ಬೇಕಾಗುತ್ತೆ ಆ ಪೋರ್ಟ್ ಕಂಪ್ಲೀಟ್ ಆಗ್ಲಿಕ್ಕೆ. ಆಫೀಸ್ಗೆ ಹೋಗ್ಬೋದು, ನೀವು ಅಲ್ಲಿ ಕೇಳ್ಬೋದು, ಅವರೆಲ್ಲ ರೆಡಿ ಮಾಡ್ಕೊಡ್ತಾರೆ, ಸಿಮ್ನು ಕೊಡ್ತಾರೆ. ಆದ್ರೆ ಅದು ಆಕ್ಟಿವ್ ಆಗ್ಬೇಕಾದ್ರೆ ನಿಮ್ಗೆ minimum six to seven days ಬೇಕಾಗುತ್ತೆ. ಇದನ್ನ ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಬೇರೆ ಕಡೆಯಿಂದ ಬಂದು ಕರ್ನಾಟಕದಲ್ಲಿ B S N L SIM ತೆಗೆದುಕೊಂಡು ಪೋರ್ಟ್ ಆಗ್ತಕ್ಕಂಥವ್ರು. ಪ್ರೀತಿಯ ವೀಕ್ಷಕರೇ, ಒಂದು ಮಾಹಿತಿಯ ಪ್ರಕಾರ B S N L customer ಕೇರ್ಗೆ ತುಂಬಾ ಕಾಲ್ಗಳು ಹೋಗ್ತಾ ಇದೆಯಂತೆ. ಪೋರ್ಟ್ ಮಾಡ್ಕೊಳ್ಳೋದು ಹೇಗೆ, ಮತ್ತೆ ಇದರ ಆಫರ್ ಏನು, ಮತ್ತೆ ಫೋರ್ ಜಿ ಯಾವಾಗ ಕೊಡ್ತೀರಿ, ನೆಟ್ವರ್ಕ್ ಎಲ್ಲೆಲ್ಲಿ ಇಂಪ್ರೂವ್ ಆಗ್ತಾ ಇದೆ, ತುಂಬಾ ಕಾಲ್ಗಳು ಹೋಗ್ತಾ ಇದೆಯಂತೆ ಬೇರೆ ಬೇರೆ ಕಡೆಯಿಂದ. ಹುಬ್ಳಿ, ಧಾರವಾಡ, ಆ ಮೈಸೂರು, ಬೀದರು, ಗುಲ್ಬರ್ಗ ಈ ಕಡೆಯಿಂದ ತುಂಬಾ ಕಾಲ್ಗಳು ಹಳ್ಳಿಗರು ಮಾಡ್ತಾ ಇದಾರಂತೆ, ರೈತರು ಮಾಡ್ತಾ ಇದಾರಂತೆ. ನಮ್ಗೆ B S N L port ಆಗ್ಬೇಕು, ಹೆಂಗ್ ಮಾಡ್ಕೊಳ್ಳೋದು, ಯಾವ ತರ ಮಾಡ್ಕೊಳ್ಳೋದು ಹೇಳಿ ಅಂತ. ಪ್ರೀತಿಯ ವೀಕ್ಷಕರೇ, ಅದಕ್ಕಾಗಿ ನಾನು ಕೂಡ ಎಷ್ಟೋ ಜನಕ್ಕೆ ಇದು ಉಪಯೋಗ ಆಗ್ಬೋದು. ಎಲ್ಲೋ ಒಂದ್ ಕಡೆ ನನ್ನ ವಿಡಿಯೋನ ನೋಡ್ದಂತವ್ರು ಡೈರೆಕ್ಟ್ ಆಗಿ ಪೋರ್ಟ್ ಮಾಡ್ಕೊಂಡು ಆಫೀಸ್ಗೆ ಹೋಗ್ಬೋದು. ಇನ್ನು ಸಿಮ್ಗಳು ಎಲ್ಲೆಲ್ಲಿ ಸಿಗುತ್ತೆ, ನಾನು ಹೇಳ್ದ ಹಾಗೆ ತಾಲೂಕ್ ಲೆವೆಲ್ ಅಲ್ಲಂತೂ ಆರಾಮಾಗಿ ಸಿಗುತ್ತೆ. ಒಂದೊಂದು ದೂರವಾಣಿ ಕೇಂದ್ರಗಳನ್ನ ಬಿ ಎಸ್ ಎನ್ ಎಲ್ ಮಾಡಿದೆ. ಇನ್ನು ಡಿಸ್ಟಿಕ್ ಲೆವೆಲ್ ಅಲ್ಲಂತೂ ಆರಾಮಾಗಿ ಸಿಗುತ್ತೆ. ಹಳ್ಳಿಗಳಲ್ಲಿ ಸಿಗ್ತಾ ಇಲ್ಲ. ಹಳ್ಳಿನಲ್ಲಿ ಯಾವ್ದಾದ್ರು ಒಂದು ಮೊಬೈಲ್ ಶಾಪ್ಗೆ ಈ ತರದ ಏನಾದ್ರು ಅವಕಾಶ ಕೊಟ್ಟಿದ್ರೆ ನೀವು ಅಲ್ಲಿ ಅದನ್ನ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನೀವು ತಾಲೂಕ್ ಲೆವೆಲ್ ಅಲ್ಲಿ ಆಫೀಸ್ ಇರುತ್ತೆ, B S N L office, ಅಲ್ಲಿಗೆ ಹೋಗ್ಬೇಕು. ಅಥವಾ B S N L customer care ಇರುತ್ತೆ, ಅಲ್ಲಿಗೆ ಹೋಗ್ಬೇಕು. ಅಲ್ಲೇ ಹೋಗಿ ಈ ಒಂದು ಪ್ರೊಸೀಜರ್ಸ್ ನ ಮುಗಿಸ್ಕೋಬೇಕು. ಆದ್ರೆ ಮೊದಲು ನೀವು ಮೆಸೇಜ್ ಕಳಿಸಿರ್ಬೇಕು, ಆ ನಂಬರು ನಿಮ್ಗೆ ಬಂದಿರ್ಬೇಕು. ಇದಿಷ್ಟನ್ನ ನೀವು ಮಾಡ್ಕೊಳ್ಳಿ ಪ್ರೀತಿಯ ವೀಕ್ಷಕರೇ, ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಹೊಡಿಬೋದಲ್ಲ, ಮರಿಬೇಡ್ರಿ ಪ್ರೀತಿಯ ವೀಕ್ಷಕರೇ, ಒಂದು ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ, ಶೇರ್ ಮಾಡಿ. ಮತ್ತೆ ಈ ಮಾಹಿತಿ ನಿಮ್ಗೆ ಏನ್ ಅನ್ನಿಸ್ತು ಅಂತಕ್ಕಂಥದ್ದನ್ನ ಒಂದು ಕಾಮೆಂಟ್ ಮಾಡಿ. ಜೊತೆಗೆ ನೀವು ಬಿ ಎಸ್ ಎನ್ ಎಲ್ ಗೆ ಪೋರ್ಟ್ ಆಗ್ತಾ ಇದ್ದೀರಾ ಇಲ್ವಾ ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಪ್ರೀತಿಯ ವೀಕ್ಷಕರೇ, ಮತ್ತೊಂದು ಈ ತರದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.